ಮಧ್ಯೆ ಬಂಡೆ ಅನ್ಸುತ್ತಲ್ಲ?
ಹೌದೌದು, ಅಲ್ಲಿ ಕರೆಕ್ಟಾಗಿ ಅಷ್ಟು ಸರಿಯಾಗಿದೆ.
ಹಾ, ಮಧ್ಯ ಇದೆ ನೋಡು ಬಂಡೆ.
ಬಟ್ ಏನು ಗೊತ್ತಾ, ಇಲ್ಲಿ ಇಂಥ ಒಳ್ಳೆ ಜಾಗದಲ್ಲೂ ನೋಡಿ ಕಾಂಡಮ್ಸ್ ಎಲ್ಲ ಅಲ್ಲಲ್ಲೇ ಬಿಸಾಕವ್ರೆ ನೋಡಿ ಅಲ್ಲೆಲ್ಲ.
ಹಾ, ಅನ್ಕೊಂಡು ಹಾಳು. ನೀನು ಅದನ್ನೆಲ್ಲ ಯಾಕೆ ಅಬ್ಸರ್ವ್ ಮಾಡ್ತಾ ಇದೀಯ, ನನ್ಗೆ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಇಂಥ ಒಳ್ಳೆ ಪ್ಲೇಸಲ್ಲಿ ಕಾಂಡಮ್ಸ್ ನೋಡಿ ಎಲ್ಲ ನೋಡಿ, ಅಲ್ಲೇ ಶೂಸು, ಅಲ್ಲೇ ನೋಡಿ ಕಾಂಡಮ್ಸ್, ಅಲ್ಲೇ ಬಾಟ್ಲ್ಸು ನೋಡಿ.
ಇಂಥ ಪ್ಲೇಸ್ ಎಲ್ಲ ಜಾಸ್ತಿ ಅಂತ ಗಲೀಜು ನಡೆಯೋದು.
ಥೂ, ನಮ್ಮ ಜನ ಯಾವಾಗ ಬುದ್ಧಿ ಬರುತ್ತೋ ಅದು ಏನೋ.
ಮತ್ತೆ ಸಿದ್ದರಾಮಯ್ಯ ಹೋಗಿ ಮತ್ತೆ ಅವ್ನು ಬಂದ್ರೆ ಬರ್ಬೋದೇನೋ.
ಪ್ಯಾಡ್ಸ್ ಎಲ್ಲ ಇಲ್ಲೇ ಹಾಕವ್ರೆ ನೋಡಿ, ಪ್ಯಾಡ್ಸ್ ಎಲ್ಲ ಅಲ್ಲೇ ಹಾಕವ್ರೆ.
ಏ ಬಾ.
ಏನು ಜನನೋ, ನಿಮಗೆಲ್ಲ ಯಾವಾಗ ಬುದ್ಧಿ ಬರುತ್ತೋ ಅದೇನೋ.
ಏಯ್, ಯಾರು ಕೇಳ್ತಿದ್ದಾರೆ?
ನಮ್ಮ ವ್ಯೂವರ್ಸ್ಗೆ ನೋಡಿ, ಹಾಯ್ ಅನ್ನಿ.
ಅಲ್ಲ, ತುಂಬ ದಿನ ಆಗಿತ್ತು ಅಂತ ನೇಚರ್ನ ನೋಡೋಣ ಅಂದ್ಬಿಟ್ಟು ನೇಚರ್ನ ಸವಿಯೋಣ, ನೇಚರ್ನ ಲವ್ ಮಾಡೋಣ ಅಂತ ಹೋಗಿದ್ದೆ. ಸೊ ನನ್ನ ಕರ್ಮಕಾಂಡಕ್ಕೆ ಲೇಕ್ ಹತ್ರ ಹೋಗೋಣ ಅಂತ ಹೋದರೆ ಅಲ್ಲಿ ಬರೀ ಲವ್ ಬರ್ಡ್ಸ್ ಅನ್ನೋದಕ್ಕಿಂತ ಅಲ್ಲಿ ಬರೀ ಕಾಂಡಮ್ಸು, ಪ್ಯಾಡ್ಸು, ಅನ್ವಾಂಟೆಡ್ ಕಿಡ್ಸು. ನಿಜ ನನ್ಗೆ ಹೇಳೋಕ್ಕೆ ಆಗ್ತಿಲ್ಲ, ಈ ಥರ ಜನನೂ ಇದ್ದಾರ. ಬಟ್ ನನ್ಗೆ ಗೊತ್ತಿದ್ದಂಗೆ ಇದೆಲ್ಲ ಔಟರ್ಸ್ ಬಂದು ಇಲ್ಲಿ ಹಿಂಗೆ ಮಾಡಿರೋದು. ಬಟ್ ನನಗೆ ಲೇಕ್ನ ನೋಡಿ ತುಂಬ ಅಂದರೆ ತುಂಬ ಡಿಸಪಾಯಿಂಟ್ ಆಯಿತು. ನಾನು ಯಾಕಾದರೂ ಹೋದ್ನೋ ಅಂತ ಅನಿಸ್ಬಿಡ್ತು. ರಿಯಲಿ ನನಗೆ ಮೈಂಡ್ ಸ್ವಲ್ಪ ರಿಲೀಫ್ ಮಾಡ್ಕೋಣ ಅಂತ ಹೋದೆ ಇಷ್ಟವಾದ ಪ್ಲೇಸ್ಗೆ. ಬಟ್ ಹಿಂಗೂ ಇರುತ್ತಾ ಆ ಪ್ಲೇಸಲ್ಲಿ? ನಾನು ಅಷ್ಟೊಂದು ಕಚಡವಾಗಿದೆಯಲ್ಲಪ್ಪ, ಇಷ್ಟೊಂದು ಗಲೀಜು ಮಾಡಿಬಿಟ್ಟಿದ್ದಾರೆ ಇಲ್ಲಿ ಬಂದು ಜನಗಳು ಅಂತ ಅನಿಸ್ಬಿಡ್ತು. ಬಟ್ ರಿಯಲಿ ನಾನೇನಾದರೂ ಹೋದಾಗ ಅಲ್ಲಿ ಯಾರಾದರೂ ಸಿಕ್ಕಿದ್ದಿದ್ರೆ ಡೆಫಿನೆಟ್ಲಿ ನಾನು ಹಿಡ್ಕೊಡ್ತಿದ್ದೆ. Thank you, ನೋಡೋಣ ಮತ್ತೆ.